ಮಿಕ್ಸು ಡ್ರೈ ಫ್ರೂಟ್ಸು ಕೂಡ ಅಷ್ಟೇ ಇದೆ. ಇದು ಅಷ್ಟೇ 250 ಗ್ರಾಮ್ ಇದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ನೀವು ನಂಬಕ್ಕೆ ಆಗಲ್ಲ, ಅಷ್ಟು ರೀಸನಬಲ್ ಆಗಿದೆ. ಅದೆಷ್ಟು ನಾವು ಹೊರಗಡೆ ರೆಗ್ಯುಲರ್ ಶಾಪಲ್ಲಿ ತಗೊಳ್ತಾ ಇದ್ವಲ್ಲ ನೋಡಿ, ಅಲ್ಲಿ ಆಲ್ಮಂಡು 100 ಗ್ರಾಮ್ ಬಂದ್ಬಿಟ್ಟು 90 ರುಪೀಸ್ ಏನೋ ಇತ್ತು. ಬಟ್ ಇಲ್ಲಿ 250 ಗ್ರಾಮ್ ಬಂದ್ಬಿಟ್ಟು ನಮಗೆ
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಡ್ರೈ ಫ್ರೂಟ್ಸ್ ತರೋಣ ಅಂತ ಹೋಗಿದ್ದೆ.
ಲಾಸ್ಟ್ ಟೈಮು ತಗೊಳ್ತಾ ಇದ್ದೆ ರೆಗ್ಯುಲರ್ ಶಾಪಲ್ಲಿ. ಅವತ್ತು ಪ್ರೊಸೆಷನ್ ನಡೀತಾ ಇತ್ತು ರೋಡಲ್ಲಿ ಅಂತ ಹೇಳಿಬಿಟ್ಟು ಅಲ್ಲಿ ಆ ಅಂಗಡಿಗೆ ಹೋಗಲಿಲ್ಲ ನಾವು. ಸೊ ಹಂಗಾಗಿ ಇನ್ನೊಂದು ನೆಕ್ಸ್ಟು ಶಾಪಲ್ಲಿ ನೋಡೋಣ ಅಂತ ಹೇಳಿ ಹೋದ್ವಿ, Bolas ಅಂತ ಹೇಳಿಬಿಟ್ಟು. ತುಂಬಾ ರೀಸನಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸು ಅಷ್ಟೇ ಚೆನ್ನಾಗಿದೆ, ಮತ್ತು ರೈಟ್ ವೈಸಲ್ಲೂ ಕೂಡ ತುಂಬಾ ನಿಮಗೆ ವರ್ತೇಬಲ್ ಅಂತ ಕೂಡ ಅಂತ ಅನಿಸುತ್ತೆ.
ಬಾದಾಮಿ 250 ಗ್ರಾಮಿಗೆ ಪ್ಯಾಕೆಟ್ ಪ್ರೈಸ್ ಬಂದ್ಬಿಟ್ಟು 295 ಇದೆ. ನಮಗೆ ಹಾಕ್ಕೊಟ್ಟಿದ್ದ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 190 ರುಪೀಸು.
ಇದ್ರ ಜೊತೆ ನಾನು ಡೇಟ್ಸ್ ಕೂಡ ತಗೊಂಡೆ. ಡೇಟ್ಸ್ ಬಂದ್ಬಿಟ್ಟು 500 ಗ್ರಾಮಿಗೆ ಜಸ್ಟ್ 90 ರುಪೀಸ್ ಅಷ್ಟೇ. ಪ್ಯಾಕೆಟ್ ಪ್ರೈಸ್ ಬಂದ್ಬಿಟ್ಟು 160 ರುಪೀಸ್ ಇದೆ. ಬಟ್ ನಿಮಗೆ ಅವ್ರು ಕೊಡ್ತಾ ಇರೋದು ಫ್ಯಾಕ್ಟ್ರಿ ರೇಟಲ್ಲಿ ಜಸ್ಟ್ 90 ರುಪೀಸ್ಗೆ ನಿಮಗೆ ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು. ಮತ್ತು ಇದು ನ್ಯಾಚುರಲ್ ಶುಗರ್ ಕೂಡ ಹೌದು. ಇದನ್ನು ನೀವು ಓಪನ್ ಮಾಡಿ ನೋಡಿದ್ರೆ ಖಂಡಿತ ಡಿಫ್ರೆಂಟ್ ಆಗಿರೋ ಟೇಸ್ಟ್ ನಿಮಗೆ ಸಿಗುತ್ತೆ.
ನೋಡಿ, ನಾನು ಡೇಟ್ಸ್ನ ತೊಗೊಂಡೆ ಅಂತ ಹೇಳಿದ್ನಲ್ಲ, ನೋಡಿ 500 ಗ್ರಾಮ್ ಡೇಟ್ಸಿಗೆ ಇದು ಪ್ಯಾಕೆಟ್ ಪ್ರೈಸ್ ಬಂದ್ಬಿಟ್ಟು 160 ರುಪೀಸ್ ಇದೆ. ಬಟ್ ಫ್ಯಾಕ್ಟ್ರಿ ರೇಟಲ್ಲಿ ನಮಗೆ ಕೊಟ್ಟಿದ್ದಾರೆ ಜಸ್ಟ್ 90 ರುಪೀಸ್ಗೆ. ತುಂಬ ಚೆನ್ನಾಗಿದೆ. ಕಡಿಮೆ ಅಂತ ಮಾತ್ರಕ್ಕೆ ಯಾವುದೇ ರೀತಿ ಕ್ವಾಲಿಟಿ ಇಶ್ಯೂ ಇರೋದಿಲ್ಲ. ಆ ಟೇಸ್ಟು ಮಾತ್ರ ಅಲ್ಟಿಮೇಟ್ ಆಗಿದೆ. ಇದನ್ನು ತಿಂದರೆ ಎಕ್ಸ್ಟ್ರಾ ಟೇಸ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು.
ಇದ್ರ ಜೊತೆ ನಾನು ಮಿಕ್ಸ್ಡ್ ಡ್ರೈ ಫ್ರೂಟ್ಸ್ನ ತೊಗೊಂಡೆ. ಇದು 250 ಗ್ರಾಮು. ಇದ್ರ ಪ್ರೈಸ್ ನೀವು ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಎಷ್ಟು ಅಂತ ಅಂದರೆ ಜಸ್ಟ್ ನಮಗೆ 150 ರುಪೀಸ್ಗೆ ಇದು ಅವೈಲೇಬಲ್ ಆಗಿರೋದು. ಇದರಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಉತ್ತುತ್ತೆ, ಬ್ಲ್ಯಾಕ್ ದ್ರಾಕ್ಷಿ ಮತ್ತು ಡೇಟ್ಸು ಕೂಡ ಇದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಕಡಿಮೆ ಪ್ರೈಸ್ ಅಂತ ಅಂದ ಮಾತ್ರಕ್ಕೆ ಯಾವುದೇ ರೀತಿ ಟೇಸ್ಟಲ್ಲೂ ಕೂಡ ವ್ಯತ್ಯಾಸ ಇಲ್ಲ, ಕ್ವಾಲಿಟಿನೂ ಕೂಡ ವ್ಯತ್ಯಾಸ ಇಲ್ಲ ಅಂತಲೇ ಹೇಳ್ಬೋದು. ಇಷ್ಟೇ ಇಲ್ಲ ಫ್ರೆಂಡ್ಸ್, ಅಲ್ಲಿ ಸ್ವೀಟ್ಸ್ ಕೂಡ ಅವೈಲಬಲ್ ಇದೆ. ಮತ್ತು ಕೊಕೊನೆಟ್ ಆಯಿಲು ಮತ್ತು ಮಾಮೂಲಿ ನಾವು ಕುಕ್ಕಿಂಗ್ ಆಯಿಲೆಲ್ಲ ಯೂಸ್ ಮಾಡ್ತೀವಲ್ಲ ನೋಡಿ, ಆ ಆಯಿಲು ಕೂಡ ಇದೆ. ನಾನು ಜಸ್ಟ್ ಫಸ್ಟ್ ಟೈಮಲ್ಲಿ ವಿಸಿಟ್ ಮಾಡಿದ್ದು, ಸೊ ಇಷ್ಟನ್ನೆಲ್ಲ ಬೈ ಮಾಡಿದೆ. ಇಷ್ಟಕ್ಕೆಲ್ಲ ಸೇರಿ ಜಸ್ಟ್ 535 ಏನೋ ಆಯಿತು ಅಷ್ಟೇ. ನಾವು ಹೊರಗಡೆ ತಗೊಂತೀವಿ ಅಂತ ಅಂದರೆ ತುಂಬಾ ಡಿಫ್ರೆನ್ಸ್ ಇದೆ ಅಮೌಂಟಲ್ಲಿ. ಸೊ ನಂಗೆ ಇಷ್ಟ ಆಯಿತು. ನೆಕ್ಸ್ಟ್ ಟೈಮು ಕೂಡ ನಾವು ಇಲ್ಲಿಗೆ ಬರೋಣ, ಇಲ್ಲಿಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಬಂದ್ವಿ. ನೆಕ್ಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ಬೇರೆ ಫ್ರೂಟ್ಸ್ ನಟ್ಸ್ ಎಲ್ಲ ತೊಗೊಂಡೋಗೋಣ.
ನಾವು ಅವತ್ತು ಶಾಪಿಗೆ ಎಂಟರ್ ಆದಾಗ ಏನೇನೆಲ್ಲ ನೋಡಿದ್ವಿ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಎಂಟರ್ ಆಗಿದ ತಕ್ಷಣ ರೈಟ್ ಸೈಡಲ್ಲಿ ಒಂದು ಕೌಂಟ್ರ್ ಇದೆ. ಹೊರ್ಗಡೆಯಿಂದ ನಾನು ನೋಡಿದಾಗ ಈ ತುಂಬ ಕಾಸ್ಟ್ಲಿ ಅನಿಸುತ್ತೆ, ರೀ ಬಾ ಬೇಡ ಹೋಗ್ಬಿಡೋಣ ಅಂತ ಅಂದೆ.
ನಮ್ಮನೆಯವರು ಬಾ ನೋಡೋಣ ಒಂದು ಸಲ, ಫ್ಯಾಕ್ಟ್ರಿ ರೇಟಲ್ಲಿದೆ ಅಂತ ಅಂದಾಗ ಸ್ವಲ್ಪ ರೀಸನಬಲ್ ಇರ್ಬೋದು, ಬಾ ಹೋಗೋಣ ಅಂತ ಹೇಳಿದ್ರು. ಸೊ ಒಳಗೆ ಹೋದ್ವಿ. ಬಟ್ ನಾನು ಅಂದ್ಕೊಂಡೆ ಇಷ್ಟೊಂದು ಕಾಸ್ಟ್ಲಿಲಿ ಹೆಂಗಪ್ಪ ತರೋದು ಅಂತ ಹೇಳ್ಬಿಟ್ಟು ಒಳಗೆ ಹೋದ್ಮೇಲೆ ಗೊತ್ತಾಗಿದ್ದು ನನಗೆ ಇಷ್ಟೊಂದು ಕಡಿಮೆ ಪ್ರೈಸಲ್ಲಿ ಎಲ್ಲ ಅವೈಲಬಲ್ ಇದೆ ಅಂತ ಹೇಳ್ಬಿಟ್ಟು. ನಾನು ರೆಗ್ಯುಲರ್ ಶಾಪಿಗೆ ಹೋಗ್ತೀನಲ್ಲ ನೋಡಿ, ಜಸ್ಟ್ ಅಲ್ಲಿ 100 ಗ್ರಾಮಿಗೆ 90 ರುಪೀಸು, ಇಲ್ಲಿ 190 ರುಪೀಸು ಅಂದರೆ ಎಷ್ಟು ಅಮೌಂಟು ಡಿಫ್ರೆನ್ಸ್ ಆಗುತ್ತೆ ಅಂತ ಹೇಳಿ ನೀವೇ ನೋಡಿ. ಇದ್ರ ಜೊತೆ ಡ್ರೈ ಫ್ರೂಟ್ಸ್ ಅಲ್ಲದೆ ಸೀಡ್ಸು ಕೂಡ ಅವೈಲಬಲ್ ಇದೆ. ನಾನು ರೆಗ್ಯುಲರಾಗಿ ಅಲ್ಲಿ ಹೋಗ್ತಿದ್ನಲ್ಲ, ಅಲ್ಲಿ 250 ಸೀಡ್ಸು ಅಂತ ನಾನು ಕೇಳ್ಕೊಂಬಂದಿದ್ದೆ ಲಾಸ್ಟ್ ಟೈಮು. ಬಟ್ ಇಲ್ಲಿ ಜಸ್ಟ್ 150ಗೆಲ್ಲ ಅವೈಲೇಬಲ್ ಇದೆ ಅಂತ ಹೇಳಿ ನೋಡಿ ಖುಷಿ ಆಯಿತು. ನಾನು ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದೆ ಒಂದು, ಅದಲ್ಲಿ ಆಗಿದ್ದೇ ಒಂದು. ನಾವೇನೋ ತರೋಣ ಅಂತ ಹೋದ್ವಿ, ಇನ್ನೇನೋ ಆಗೋಯಿತು. ನನಗೆ ಆ ಖುಷೀಲಿ ಏನೇನು ತಗೋಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಸೀಡ್ಸ್ ಬಂದ್ಬಿಟ್ಟು ಒಂದು 4ರಿಂದ 5 ಸೀಡ್ಸ್ ಏನೋ ಇತ್ತು, ಖಾಲಿಯಾಗಿತ್ತಂತೆ. ಸೊ ಹಾಗಾಗಿ ಅವರು ತರಿಸ್ತೀವಿ ಅಂತ ಹೇಳಿದ್ರು. ನೆಕ್ಸ್ಟ್ ಟೈಮ್ ಹೋದಾಗ ಸೀಡ್ಸ್ ಎಲ್ಲ ತರಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ತರೋಣ ಅಂತ. ಬ್ಲೂಬೆರಿ ಮತ್ತು ಬ್ಲ್ಯಾಕ್ಬೆರಿ ಮತ್ತು ಸ್ವೀಟ್ಸು ಮತ್ತು ಹನಿ ಎಲ್ಲ ಪ್ರತಿಯೊಂದು ಕೂಡ, ಮಸಾಲೆ ಐಟಮ್ಸು ಕೂಡ ಇತ್ತು, ಕುಕ್ಕಿಂಗ್ ಆಯಿಲು, ಕೊಕೊನೆಟ್ ಆಯಿಲು ಎಲ್ಲ ಕೂಡ ಇತ್ತು. ಮತ್ತು ಎಲ್ಲ ರೀತಿ ಕಂಪ್ನಿ ಸ್ವೀಟ್ಸು ಕೂಡ ಅವೈಲೇಬಲ್ ಇತ್ತು. ನನಗೊಂದು ನೋಡಿ ಯಾವ್ದು ತಗೊಳ್ಳೋಣ ಯಾವ್ದು ಬಿಡೋಣ ಅಂತ ಅನ್ನಿಸ್ಬಿಡ್ತು. ಮತ್ತು ಇನ್ನೊಂದು ವಿಚಾರ ಫ್ರೆಂಡ್ಸ್, ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ, ಜಸ್ಟ್ ನಾನು ಆ ಕಡೆ ಹೋದಾಗ ಅನ್ಎಕ್ಸ್ಪೆಕ್ಟೆಡಾಗಿ ಮಾಡಿರುವಂಥ ವೀಡಿಯೋ. ಮತ್ತು ನಾನು ಅವತ್ತೇ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೊಂದು ಅಪ್ಲೋಡ್ ಮಾಡೋಕ್ಕೆ ಒಂದು ಟಾಪಿಕ್ ಸಿಕ್ದಂಗೆ ಆಗುತ್ತೆ, ಒಂದು ವೀಡಿಯೋ ಮಾಡ್ಬೋದಲ್ಲ ಇದನ್ನು ಕೂಡ ಅಂತ ಹೇಳಿ ಅನ್ನಿಸ್ತು. ಸೊ ಹಾಗಾಗಿ ವೀಡಿಯೋ ಮಾಡ್ಕೊಂಡಿರೋದು ಅಷ್ಟೇ, ಇದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಲ್ಲ. ಮತ್ತು ಇದೇನು ಗೊತ್ತಾ, ಇದು ಕ್ಯಾಶ್ಯೂದು ಪೌಡರು, ಇದು ಸಾಂಬಾರಿಗೆಲ್ಲ ಬಳಸ್ತೀವಲ್ಲ ನೋಡಿ ಆ ಥರ. ಅದಕ್ಕೆ ಅವ್ರು ಹೇಳ್ತಾಯಿದ್ರು ಇದನ್ನು ಸಾಂಬಾರಿಗೆಲ್ಲ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಪ್ರತಿಯೊಂದು ಮಸಾಲೆ ಪದಾರ್ಥಗಳು ಕೂಡ ಅಲ್ಲಿದೆ, ಅದು ಕೂಡ ಅಷ್ಟೇ ರೀಸನಬಲ್ ಪ್ರೈಸ್ಗೆ. ನೋಡಿ, ಇದು ಅಡ್ರೆಸ್ ಬಂದ್ಬಿಟ್ಟು ನಿಮಗೆ ಚಿಕ್ಕಮಗಳೂರು ರಾಮನಹಳ್ಳಿ ರೋಡ್ ಇದೆಯಲ್ಲ, KEB opposite ಬಂದರೆ ನಿಮಗೆ Bolas ಅಂತ ಹೇಳಿ ಶೋ ಆಗುತ್ತೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಡೆಫಿನೆಟ್ಲಿ ಈ ಕಡೆ ನೀವು ಬಂದಾಗ ಚಿಕ್ಕಮಗಳೂರು ಸೈಡು ಒಂದು ಸಲ ವಿಸಿಟ್ ಮಾಡ್ಕೊಂಡು ನೋಡಿ, ನಿಮಗೆ ಖಂಡಿತ ಶಾಕ್ ಆಗುತ್ತೆ, ಇಷ್ಟೊಂದು ಕಡಿಮೆ ಪ್ರೈಸಲ್ಲಿ ಇದೆಯಾ ಅಂತ ಹೇಳಿಬಿಟ್ಟು. ಇದ್ರ ಜೊತೆ ನಾನು ಫಸ್ಟು ಹುಡುಕಿದ್ದೆ ದ್ರಾಕ್ಷಿ, ನನ್ನ ಮಗಂಗೆ ಫೇವ್ರೆಟ್ಟು. ದ್ರಾಕ್ಷಿ ಬಂದ್ಬಿಟ್ಟು 250 ಗ್ರಾಮಿಗೆ ಜಸ್ಟ್ 90 ರುಪೀಸು. ನೋಡಿ ಅದನ್ನು ತಗೊಂಡೆ ನಾನು. ನೋಡಿ ಸ್ವೀಟೆಲ್ಲ ಯಾವ ಥರ ಜೋಡಿಸಿದ್ದಾರೆ ಅಂತ ಹೇಳಿಬಿಟ್ಟು.
ಡೇಟ್ಸ್ ಇದೆಯಾ?
95 ರೂಪಾಯಿ, 110 ರೂಪಾಯಿ. ಇದು 95, ಇದು 110 ರೂಪಾಯಿ.
ಪರವಾಗಿಲ್ಲ, ರೀಸನಬಲ್ ಪ್ರೈಸ್ ಇದೆ.
ಇದು ಸ್ವಲ್ಪ ಸೆಮಿ ಡ್ರೈಡ್, ಲೈಟ್ ಸಿಪ್ಪೆ ಇದಿರುತ್ತೆ ಮತ್ತು ಅದು ನ್ಯಾಚುರಲ್ ಶುಗರ್ ಇರುತ್ತಲ್ಲ, ಅದು ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಷ್ಟೇ.
ಹಾಂ,
ತುಂಬ ಗಟ್ಟಿಯಲ್ಲ, ಲೈಟ್ ವೈಟ್ ವೈಟ್ ಟೈಮಲ್ಲಿ ಇರುತ್ತೆ. ಎಲ್ಲದರಲ್ಲೆಲ್ಲ ಕೆಲವುದ್ರಲ್ಲಿ ಇರುತ್ತೆ. ಇದು 110, ಸಾಫ್ಟ್ ಬರುತ್ತೆ. ಇದು 175. ಇದು ಸ್ವಲ್ಪ ಜಾಸ್ತಿ, 295, 605. ಇದೆಲ್ಲ ಸ್ವಲ್ಪ ಕ್ವಾಲಿಟಿ ಬೇರೆ.
ನಿಜವಾಗ್ಲೂ ನಾನು ಅಲ್ಲಿಗೆ ಒಳಗೆ ಹೋದಾಗ ಇಷ್ಟೊಂದೆಲ್ಲ ಇದೆಯಾ, ಇದನ್ನೆಲ್ಲ ನಾವು ತಿನ್ನಲಿಕ್ಕ ಅಂತ ಅನ್ನಿಸ್ಬಿಡ್ತು. ಅಷ್ಟು ಚೆನ್ನಾಗಿ ಎಲ್ಲದನ್ನು ಕೂಡ ನೀಟಾಗಿ ಶೋ ಮಾಡಿದರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಬಂದಾಗ ನಾನು ಏನು ತೊಗೋಬೇಕು ಅನ್ನೋದನ್ನ ನೆನಪು ಮಾಡ್ಕೊಂಡು ತೊಗೊಂಡು ಹೋಗ್ತೀನಿ. ಬಟ್ ಈ ಸಲ ಕಡಿಮೆ ಪ್ರೈಸ್ ಇರೋದ್ರಿಂದ ಗಡಿಬಿಡಿಲಿ ನಾನು ತಗೋಬೇಕಾಗಿದ್ದನ್ನೇ ಮರೆತು ಬಾಕಿದೆಲ್ಲ ತಗೊಂಡೋದೆ. ಸೊ ಫೈನಲಿ ಏನೇ ಆಗಲಿ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಟೈಮು ಶಾಪಿಂಗ್ ಬರೋದಾದರೆ ಡೆಫಿನೆಟ್ಲಿ ಮಿಸ್ ಮಾಡಬೇಡಿ, ಇಲ್ಲಿಗೆ ಬನ್ನಿ. ಫ್ರೆಂಡ್ಸ್, ಈ ವಿಡಿಯೋನ ನನಗೆ ತಿಳಿದ ಮಟ್ಟಿಗೆ ನಾನು ಕ್ಯಾಪ್ಚರ್ ಮಾಡ್ಕೊಂಡು ಸ್ವಲ್ಪ ಎಡಿಟ್ ಮಾಡಿಕೊಂಡು ಮಾಡಿದ್ದೀನಿ. ಏನಾದರೂ ಸಮ್ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ನೆಕ್ಸ್ಟ್ ಟೈಮು ಅದನ್ನು ನಾನು ಸರಿ ಮಾಡ್ಕೋತೀನಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ರೀಸನಬಲ್ ಪ್ರೈಸಲ್ಲಿ ಡ್ರೈ ಫ್ರೂಟ್ಸು ಅವೈಲಬಲ್ ಇದೆ ಅಂತ ಹೇಳಿಬಿಟ್ಟು. ನೆಕ್ಸ್ಟ್ ಟೈಮ್ ಈ ಕಡೆ ಬಂದಾಗ ಖಂಡಿತ ನೀವು ಒಂದು ಸಲ ವಿಸಿಟ್ ಮಾಡ್ಕೊಂಡು ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ವಿಡಿಯೋಗಳ ಜೊತೆ ನಾನು ಸಿಗ್ತೀನಿ. ಟೇಕ್.